ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ಇವತ್ತಿನ ಗುರುವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ವೇದ ಬೇರೆಯವರ ಆಟೋದಲ್ಲಿ ಇಲ್ಲಿ ಬರ್ತಿರ್ತಾರೆ. ಆಗ ವಿಕ್ರಮ್ ಬಗ್ಗೆ ಅಂದರೆ ತನ್ನ ಗಂಡನ ಬಗ್ಗೆ ಹೇಗೆ ಮುಂದಿನ ಜೀವನದ ಬಗ್ಗೆ ಇಲ್ಲಿ ಆಟೋ ಡ್ರೈವರ್ ಬಗ್ಗೆ ಯಾಕೆ ಕೇಳ್ತಿರ್ತಾರೆ ಅಂದರೆ ಆಟೋ ಓಡಿಸ್ತಿರುವಂಥ ವಿಕ್ರಮ್ ಬಗ್ಗೆ ಇಲ್ಲಿ ಅವ್ರಿಗೆ ಕುತೂಹಲ, ಎಷ್ಟು ಸಂಪಾದನೆ ಏನು ಅಣ್ಣ ನೀವು ಡೈಲಿ ಆಟೋ ಓಡಿಸ್ತೀರಲ್ಲ ಎಷ್ಟು ಸಿಗುತ್ತೆ ಸಂಪಾದನೆ ಅಂತ ಹೇಳ್ತಾರೆ. ಜಾಸ್ತಿ ಏನಿಲ್ಲಮ್ಮ, ಜಾಸ್ತಿ ಅಂದರೆ ಮಳೆಗಾಲದಲ್ಲಂತೂ ಕಮ್ಮಿ ಇರುತ್ತೆ, ಬೇಸಿಗೆಯಲ್ಲಿ 1000 ಮಟ್ಟ ಅಂತೂ ಅರ್ನ್ ಮಾಡ್ಬೋದು ಅಷ್ಟೇ ಡೈಲಿ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ಉಳಿಯೋದೆಷ್ಟು ಅಂತಂದರೆ ಒಂದು 500 ಉಳಿಯುತ್ತೆ ಪೆಟ್ರೋಲ್ ಖರ್ಚು ತೆಗೆದು. ಅದರಲ್ಲಿ ಒಂದೆರಡು ದಿನ ಆಟೋ ರಿಪೇರಿಗೆ ಬಂದರೆ 2 ದಿನ ಪಗಾರ, ಒಂದು ವಾರದಲ್ಲಿ 2 ದಿನ ಪಗಾರ ಅದಕ್ಕೆ ಹಾಕ್ಬಿಡೋದಮ್ಮ, ದುಡ್ಡು ಅಷ್ಟೊಂದೇನು ಉಳಿಯಲ್ಲ, ಆದರೂ ಒಟ್ಟು ಮಾಡ್ಬೋದು ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮ್ ನನ್ನ ಗಂಡ ಇವರು ಅಂತ ತೋರಿಸ್ಬಿಡ್ತಾರೆ. ಇಲ್ಲಿ ಆಟೋದಿಂದ ಬರಬೇಕಾದ್ರೆ ನನ್ನ ಗಂಡನೂ ಕೂಡ ಆಟೋ ತೊಗೊಂಡಿದ್ದಾರೆ, ಅವರೇ ನೋಡಿ ನನ್ನ ಗಂಡ ಅಂತ ಇಲ್ಲಿ ವೇದ ವಿಕ್ರಮ್ನ ತೋರಿಸ್ತಾರೆ. ಆಗ ಇಲ್ಲಿ ಆಟೋ ಡ್ರೈವರ್ಗೆ ತುಂಬ ಶಾಕ್ ಆಗುತ್ತೆ, ಇವನು ವಿಕ್ರಮ್ ಬಲಗೈ ಬಂಟ ಅಲ್ವಾ, ರೌಡಿ ಅಲ್ವಾ ಅಂತ ಹೇಳ್ತಾರೆ. ಯಾವ ರೌಡಿನೂ ಅಲ್ಲ, ಅವರು ಮೇಷ್ಟ್ರ ಮಗ, ನನ್ನ ಗಂಡ ಅಷ್ಟೇ, ಇವಾಗ ಯಾರು ರೌಡಿನೂ ಅಲ್ಲ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ವಿಕ್ರಮ್ ಕೂಡ ವೇದ ನಿಲ್ಲಿಸ್ತೀರಾ, ನಿಲ್ಲಿಸ್ಲಮ್ಮ, ಮಾತಾಡ್ಸ್ಕೊಂಡು ಬರ್ತೀರಾ ಅಂತ ಇಲ್ಲಿ ಕೇಳ್ತಾನೆ ಡ್ರೈವರು. ಬೇಡ, ಅವ್ರ ಡ್ಯೂಟಿಗೆ ಡಿಸ್ಟರ್ಬ್ ಆಗುತ್ತೆ, ನಾನು ಹೋಗ್ತೀನಿ, ಹೋಗೋಣ ನಡೀರಿ ಅಂತ ಹೇಳ್ತಾರೆ. ಈ ಕಡೆ ವೇದ ವಿಕ್ರಮ್ ನೋಡ್ತಿರ್ತಾನೆ, ಯಾಕಂದರೆ ವೇದಾನ ಅಂದರೆ ಹೆಂಡತಿ ಅಲ್ವಾ, ಸೆಳೆತ ಕಂಡು ಬರುತ್ತೆ ಅವನಿಗೆ. ಈ ಕಡೆ ಪ್ರೀತಮ್ನ ಭೇಟಿ ಮಾಡೋಕ್ಕಂತ ವೇದ ಬರ್ತಿರ್ತಾರೆ. ಈ ಕಡೆ ಪ್ರೀತಮ್ ಕೂಡ ವೇದಾಗೆ ಕಾಯ್ತಿರ್ತಾರೆ. ಇವನು ಈ ಶಾಲಿವಾನಿ ಶೆಕೆ ಅಂತ ಹೇಳ್ಕೊಂಡು ಇಲ್ಲಿ ಮಾತಾಡ್ಕೋತಿರ್ತಾರೆ. ಅಂದರೆ ವೇದನ ಮದುವೆ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನ್ ಇವನದು ಆಗಿರುತ್ತೆ. ಇಲ್ಲಿ ವೇದನ ಕರೆದಿರೋದು ಉದ್ದೇಶ ಇವನು ಡ್ರಾಮಾ ಮಾಡ್ತಿರ್ತಾನೆ. ವೇದ ಕೂಡ ಪಾಪ ನಂಬಿಕೆಯಿಂದ ಬರ್ತಾಳೆ. ಪ್ರೀತಮ್ ಯಾವುದೋ ಒಂದು ಹುಡುಗಿನ ಮದುವೆ ಆಗ್ತಿದ್ದಾನೆ, ಅವನು ಅವಳಿಗೋಸ್ಕರ ಶಾಪಿಂಗ್ ಮಾಡೋಕ್ಕಂದ್ರೆ ಹೆಲ್ಪ್ ಮಾಡಬೇಕು ಅಂತ. ನಿಮ್ಮ ಹುಡುಗಿನ ಯಾವಾಗ ಪರಿಚಯ ಮಾಡಿಸ್ತೀರಂತ, ನಾಳೆ ಅಷ್ಟೊತ್ತಿಗೆ ಪರಿಚಯ ಮಾಡ್ತೀನಿ, ಎಲ್ಲಿದ್ದಾಳೆ ನಿಮ್ಮ ಹುಡುಗಿ, ಇಲ್ಲೇ ಇದ್ದಾಳೆ ಅಂದ್ಬಿಡ್ತಾರೆ. ಇಲ್ಲೇ ಅಂದರೆ ಎಲ್ಲಿ ಅಂತ ಅಕ್ಕಪಕ್ಕ ನೋಡೋಕೆ ಶುರು ಮಾಡ್ತಾರೆ. ಇಲ್ಲೇ ಅಂದರೆ ಇದೇ ಊರಲ್ಲಿ ಅಂತ ಮತ್ತೆ ಪ್ರೀತಮ್ ಡ್ರಾಮಾ ಮಾಡ್ತಾನೆ. ಆದರೆ ಅವನ ಉದ್ದೇಶ ವೇದ ಅನ್ನೋದು ಇಲ್ಲಿ ಮನಸ್ಸಲ್ಲಾಗಿರುತ್ತೆ. ನನ್ನ ಮದುವೆ ಅಲ್ಲ, ನನ್ನ ಹುಡುಗಿಗೋಸ್ಕರ ನಾನು ಶಾಪಿಂಗ್ ಮಾಡಬೇಕು, ಬರ್ತೀರಾ ವೇದ ಅಂತ ಕರಿತಾನೆ. ಆಯಿತು ಸರಿ, ನಿಮ್ಮ ಹುಡುಗಿಗೋಸ್ಕರ ನಿಮ್ಮ ಮದುವೆಗೋಸ್ಕರ ನಾನು ಇಷ್ಟು ಹೆಲ್ಪ್ ಮಾಡಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾರೆ. ಈ ಕಡೆ ಪಾಪ ಆಟೋ ಓಡಿಸ್ತಿರ್ತಾರಲ್ಲ ವಿಕ್ರಮ್, ಇಲ್ಲಿ ಇನ್ಸ್ಪೆಕ್ಟ್ರ್ ಬಂದುಬಿಟ್ಟು ನೀನು ರೌಡಿ ಅಲ್ವಾ, ವಿಕ್ರಮ್ ಬಲಗೆ ಬಂಟ ಅಲ್ವಾ, ಏನು ಸಡನ್ನಾಗಿ ಈ ವೇಷ ಅಂತ ಹೇಳ್ತಾರೆ. ಇಲ್ಲ, ನಂಗೆ ಹಳೆ ವಿಷಯ ಕೆದ್ಕಕ್ಕೆ ಇಷ್ಟ ಇಲ್ಲ, ನಾನು ನಿಯತ್ತಾಗಿ ನನ್ನ ಫ್ಯಾಮ್ಲಿಗೋಸ್ಕರ ನಾನು ಅಷ್ಟೇ ಇವಾಗ, ನಾನು ನನ್ನ ಫ್ಯಾಮ್ಲಿಗೋಸ್ಕರ ದುಡಿಬೇಕು, ನಂದು ಇದು ಇರೋದಿಷ್ಟೇ ಇವಾಗ ಅಂತ ಹೇಳ್ತಾರೆ. ಆಯ್ತಾಯಿತು, ಆದರೂ ನಿನ್ನ ಮೇಲೆ ಒಂದು ಕಣ್ಣಿರುತ್ತೆ, ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿದೆಯಾ ಅಂತ ಕೇಳ್ತಾರೆ. ಆಗ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಇನ್ಸ್ಪೆಕ್ಟ್ರಿಗೆ ತೋರಿಸ್ತಾರೆ. ಸರಿ ಇದೆ, ಆದರೆ ನೋಡು ನಮ್ಮ ಡಿಪಾರ್ಟ್ಮೆಂಟೆಲ್ಲ ನಿನ್ನ ಮೇಲೆ ಕಣ್ಣಿರುತ್ತೆ, ಹಾಂ ಹೇಗಿರ್ತೀಯ ಅನ್ನೋದು ನೋಡ್ತಿರ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಪಾಪ ಆಟೋ ಅಷ್ಟರಲ್ಲಿ ಬಂದು ಕುಂಡ್ರೋದ್ರಲ್ಲಿ ಒಂದು ಗಾಲಿನೇ ಇರೋದಿಲ್ಲ, ಆಟೋಕ್ಕೆ ಗಾಲಿನ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾನೆ ವೀಲ್ನ ಇಲ್ಲಿ ರೌಡಿ. ಅದನ್ನು ನೋಡಿಬಿಟ್ಟು ಅವನು ಫಾಲೋ ಮಾಡಿ ಬೆನ್ನತ್ತಕ್ಕೆ ಶುರು ಮಾಡ್ತಾನೆ ಇಲ್ಲಿ ವಿಕ್ರಮ್.
ವೇದ ಶಾಪಿಂಗ್ ಅಂತ ಕರ್ಕೊಂಬಂದಿರ್ತಾರಲ್ಲ ಪ್ರೀತಮ್, ನಿಮ್ಮ ಹುಡುಗಿಗೆ ನಾನು ನೋಡೇ ಇಲ್ಲ, ಅವ್ರಿಗೆ ಯಾವ ಸೂಟ್ ಆಗುತ್ತೆ ಅಂತ, ನಿಮ್ಮ ಹಾಗೆ ಇದ್ದಾರೆ, ನಿಮ್ಮ ಹಾಗೇನೇ ಇದ್ದಾರೆ, ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ ಅವ್ರಿಗೂ ಅದೇ ಸೂಟ್ ಆಗುತ್ತೆ ಅಂತ ಹೇಳ್ತಾನೆ ಇಲ್ಲಿ ಪ್ರೀತಮ್. ಹಾಗಾಗಿ ಇವ್ಯಾವ ಸೀರೆ ನೋಡಿ, ಇದು ಚೆನ್ನಾಗಿ ಕಾಣುತ್ತಾ ಅಂತ ಹಾಕೊಂಡು ಹಾಕೊಂಡು ತೋರಿಸ್ತಿರ್ತಾರೆ. ಹಾಂ, ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ, ಆದರೆ ನೀವು ಒಂದು ಸತ ಉಟ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಪ್ಲೀಸ್ ವೇದ ಉಟ್ಕೊಂಡು ಬರ್ತೀರಾ ಅಂತ ಕೇಳ್ತಾರೆ. ಆಯಿತು ಸರಿ ಅಂತ ವೇದ ಕೂಡ ಹೊರಡ್ತಾರೆ. ಇಲ್ಲಿ ವಿಕ್ರಮ್ ಆ ರೌಡಿನ ಬೆನ್ನು ಹತ್ತಿರ್ತಾನೆ. ಬೆನ್ನತ್ತಿ ಅವನ ಹಿಡಿದು ಬಿಡ್ತಾರೆ. ಈ ಕಡೆ ರೌಡಿ ವಿಕ್ರಮ್ ಅಲ್ಲಿ ಫೈಟ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಅದನ್ನೇ ಬಂಡವಾಳ ಮಾಡಿಕೊಂಡು ಇಲ್ಲೊಬ್ಬ ಕಳ್ಳ ಬಂದುಬಿಟ್ಟು ಇಲ್ಲಿ ಮೇಷ್ಟ್ರು ಇದಿರುತ್ತಲ್ಲ ಅವ್ರ ಚೀಲ, ಅದರಲ್ಲಿರುವಂಥ ಡಾಕ್ಯುಮೆಂಟ್ಸ್ನೆಲ್ಲ ಕದ್ಕೊಂಡ್ಬಿಡ್ತಾನೆ. ದುಡ್ಡು ಆಗಿರ್ಬೋದು, ಅವ್ರ ಪರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ. ಈ ಕಡೆ ವಿಕ್ರಮ್ ಫೈಟ್ ಮಾಡ್ತಿರೋದನ್ನೇ ಮೇಷ್ಟ್ರು ನೋಡಿಬಿಟ್ಟು ಒಂದು ಕ್ಷಣ ಶಾಕ್ ಆಗಿಬಿಡ್ತಾನೆ. ಮಗ ಮತ್ತೆ ರೌಡಿ ಆದ, ನಾನು ಎಷ್ಟೇ ಏನೋ ಪ್ರಯತ್ನ ಪಟ್ಟರು ಅವ್ನ ದಾರಿ ಅವ್ನು ಬದಲಾಗಲ್ಲ ಅನ್ನೋದು ಇಲ್ಲಿ ಮೇಷ್ಟ್ರ ಗುಣ. ಆದರೆ ವಿಕ್ರಮ್ದೇ ವೀಲ್ನ ಕದ್ಕೊಂಬಂದ್ರು ಯಾರಾದರೂ ಹಾಗೆ ಮಾಡ್ತಾರಲ್ಲ, ಅದು ಗೊತ್ತಿಲ್ಲದೇ ಮೇಷ್ಟ್ರು ಈ ಥರ ಮನಸ್ಸಲ್ಲೇ ನಿರ್ಧಾರ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ವೇದ ಸೀರೆನ ಉಟ್ಕೊಂಡು ಬರ್ತಾಳೆ. ಆ ಸೀರೆ ನೋಡಿಬಿಟ್ಟು ಪ್ರೀತಮ್ ವಾವ್ ಸೂಪರ್ ಅಂತ ಕಳೆದೋಗ್ತಾನೆ. ಸೊ ಚೆಂದ ಕಾಣ್ತಿದೆ ಅಂತ ವೇದ ಕೇಳ್ತಾಳೆ. ಚೆನ್ನಾಗಿ ಕಾಣ್ತಿದೆ, ನೀವು ಸೇಮ್ ಮಸ್ತ್ ಕಾಣ್ತಿದ್ದೀರಾ ಅಂತ ಹೇಳ್ತಾನೆ. ಆಯಿತು ಸರಿ, ಹೇಗಿದ್ರೆ ಇದನ್ನೇ ಪ್ಯಾಕ್ ಮಾಡಿಸೋಣ ಅಂತ ಹೇಳ್ತಾರೆ. ಆಯಿತು ಅಂತ ಇಲ್ಲಿ ವೇದಾಗೆ ಆ ಸೀರೆನ ಕೂಡ ಪ್ಯಾಕ್ ಮಾಡಿಸ್ತಾನೆ ಇವನು ಪ್ರೀತಮ್. ಈ ಕಡೆ ವಿಕ್ರಮ್ ಹೊಡಿತಿರ್ತಾನಲ್ಲ ರೌಡಿ, ಯಾಕೋ ನನ್ನ ವೀಲ್ನೇ ಕದ್ಬೇಕಂತ ಅನಿಸ್ತಾ, ಕಳ್ಳ ನೀನು ಕಳ್ಳತನ ಮಾಡ್ತಿದ್ಯಾ ಜೀವನ ಮಾಡೋಕ್ಕೆ ಅಂತ ಹೇಳ್ತಾರೆ. ಸಾರಿ ಅಣ್ಣ, ಬಿಟ್ಬಿಡಿ ಅಣ್ಣ, ಇನ್ನು ಬದಲಾಗ್ತೀನಿ ಅಣ್ಣ, ಬದಲಾಗೋಕ್ಕೆ ಒಂದು ಚಾನ್ಸ್ ಕೊಡಲ್ವಾ ಅಂತ ಹೇಳ್ತಾರೆ. ಈ ಕಡೆ ಹಂಗೆ ಅಂದ್ಕೊಡ್ಲೆ ಅಲ್ಲಿ ಚೇಂಜ್ ಆಗ್ತಾನೆ ವಿಕ್ರಮ್. ಆಯಿತು ಸರಿ ಬಾ, ಆ ಗಾಲಿ ವೀಲ್ನ ನೀನು ಹಾಕುವ ಅಂತ ಕರ್ಕೊಂಡು ಹೋಗ್ತಾನೆ. ಆ ವೀಲ್ನ ಹಾಕಿಸ್ತಿರ್ತಾನೆ ಈ ಕಡೆ ವಿಕ್ರಮ್ ಕೂಡ. ಅಷ್ಟರಲ್ಲಿ ಇಲ್ಲಿ ಮತ್ತೆ ಶೈಲು ವೆಂಕಿನ ತೋರಿಸ್ತಾರೆ. ಇಲ್ಲಿ ವಿಕ್ರಮು ಆಟೋ ತೊಗೊಂಡು ಸಂಪಾದನೆ ಮಾಡಬೇಕು ಅಂತ ಲೋನ್ ಮಾಡಿರ್ತಾನಲ್ಲ, ಹಾಗೆ ನೀನು ಕೂಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು, ಇದೇನು ಇಷ್ಟಿಷ್ಟೇ ಮಾಡಿಕೊಂಡು ದೊಡ್ಡದಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು, ಇದು ನಿನ್ನ ಬೋರ್ಡು, ಈ ಥರ ನೀವು ಇರಬೇಕು ಅಂತ ಇಲ್ಲಿ ಶೈಲು ವೆಂಕಿಗೆ ಬೈತಿರ್ತಾಳೆ. ಆ ಬೋರ್ಡ್ ನೋಡಿ ಇಲ್ಲಿ ಒಂಥರ ಶಾಕ್ ಆಗ್ತಾನೆ ಇಲ್ಲಿ ವೆಂಕಿ ಕೂಡ. Thanks ವೇದ, ನಿನ್ನೆ ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ತಾರೆ. ಈ ಕಡೆ ವೇದ ಒಂದು ನಿಮಿಷ ಇರು, ಒಂದು ಕಾಲ್ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ವಿಕ್ರಮ್ಗೆ ಕಾಲ್ ಮಾಡ್ತಿರ್ತಾರೆ. ಇಲ್ಲಿ ಕಾಲ್ ಮಾಡ್ತಿರ್ಬೇಕಾದ್ರೆ ವಿಕ್ರಮ್ ರಿಸೀವ್ ಮಾಡ್ತಿರಲ್ಲ. ಇಲ್ಲಿ ವೀಲ್ನ ಹಾಕಿಸ್ತಿರ್ತಾನೆ ಆ ರೌಡಿ ಕಡೆಯಿಂದ. ಅಲ್ಲ, ಇದನ್ನು ಮಾಡೋಕ್ಕೆ ಹೇಳಿದ್ದು ಯಾರು ಹೇಳೋ ಕಣೋ ಹೇಳು ಅಂತ ಇಲ್ಲಿ ಆವಾಜ್ ಹಾಕ್ತಿರ್ತಾನೆ. ಅಷ್ಟರಲ್ಲಿ ಇಲ್ಲಿ ಕೋಟೆ ರಾಜೇಂದ್ರ ಬಂದುಬಿಡ್ತಾನೆ. ಬಂದುಬಿಟ್ಟು ತಡಿತಾನೆ ಅವನ್ನ, ಯಾಕೆ ಹೊಡಿತಿದೀಯ ಬಿಟ್ಬಿಡು ಅಂತೇಳಿ. ಆಮೇಲೆ ಏನು ಒಟ್ಟಿನಲ್ಲಿ ಆಟೋ ತೊಗೊಂಡು ಆಟೋ ಓಡಿಸ್ತಿದೀಯಾ, ಈ ಅಣ್ಣನ ಮರ್ತ್ಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ನನ್ನ ಜೊತೆ ಅರ್ಜೆಂಟ್ ಮಾತಾಡಬೇಕು, ಬಾ ನನ್ನ ಜೊತೆ ಅಂತ ಕರಿತಾನೆ ಇಲ್ಲಿ ಕೋಟೆ. ಆದರೂ ಇಲ್ಲಿ ವಿಕ್ರಮ್ ಹೇಳ್ತಾನೆ, ಈಗ ಡ್ಯೂಟಿ ಟೈಮನ್ನು. ಅಷ್ಟರಲ್ಲಿ ಒಬ್ಬರು ಸರ್ ಮಲ್ಲೇಶ್ವರಕ್ಕೆ ಬರ್ತೀರಾ ಅಂತ ಕರೀತಾರೆ. ಆಯಿತು ಸರಿ ಬರ್ತೀನಿ ಅಂತ ಹೇಳ್ತಾರೆ. ಡ್ಯೂಟಿ ಟೈಮನ್ನು ಯಾವಾಗಾದ್ರೂ ಫ್ರೀ ಇದ್ದಾಗ ಬಂದು ಭೇಟಿ ಮಾಡಿಸ್ಕೋತೀನಿ, ಬರ್ತೀನಿ ನಾಯಕರ ಅಂತ ಹೋಗ್ಬಿಡ್ತಾರೆ. ಹೌದಾ, ಇಷ್ಟೊಂದು ಬಿಸಿನ, ಈಗ ಹೇಗೆ ಆಟೋ ಹತ್ತಿದ್ದಿಲ್ಲ, ನನ್ನ ಕಾರ್ ಹತ್ತೋ ಸಮಯ ಬಂದೇ ಬರುತ್ತೆ ಕಣೋ, ನಾನು ಹಾಗೆ ಮಾಡೇ ಮಾಡ್ತೀನಿ ಕಣೋ ಅಂತ ಇಲ್ಲಿ ಕೋಟೆ ತುಂಬಾ ರೋಷವಾಗಿ ಮಾತಾಡ್ತಾನೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.